ಕೂಲಿ ಸಮಾಜವೆಂದು ಪ್ರತಿಭಟನೆ ತಹಸೀಲ್ದಾರ್ ಉಮಾಕಾಂತಿಗೆ ಮನವಿ. ಅರಣ್ಯಾಧಿಕಾರಿ ಮಹೇಶ್ ಕನಕಟ್ಟಿ ಪ್ರಕರಣ ಸಿಐಡಿಗೆ ಒಪ್ಪಿಸಿ ಲಲಿತಾಂಪುರ ಒತ್ತಾಯ. ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ. ಯಾದಗಿರಿ ಜಿಲ್ಲೆಯ ಶಹಾಪುರ್ನ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ. ಬಸವೇಶ್ವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಬೃಹತ್ ಪ್ರತಿಭಟನೆ ಮೆರವಣಿಗೆ. ಪ್ರತಿಭಟನೆ ವೇಳೆ ಕಣ್ಣೀರು ಹಾಕಿದ ಮೃತ ಮಹೇಶ್ ಕನಕಟ್ಟಿ ಕುಟುಂಬಸ್ಥರು. ಜೂನ್ 5ರಂದು ಅಟ್ಟಾಡಿಸಿ ಕೊಲೆ ಮಾಡಿದ್ದ ದುಷ್ಕರ್ಮಿಗಳು. ಈಗಾಗಲೇ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ ಪೊಲೀಸರು. ಶಹಾಪುರ್ನ ಮೋಟಗಿ ಬಾರ್ ರೆಸ್ಟೋರೆಂಟ್ ಮುಂದೆ ಅಟ್ಟಾಡಿಸಿ ಕೊಲೆ ಮಾಡಿದ 5 ಜನ ಆರೋಪಿಗಳು. ಕೊಲೆ ಪ್ರಕರಣವನ್ನ ಸಿಐಡಿ ತನಿಖೆಗೆ ನೀಡುವಂತೆ ಒತ್ತಾಯ. ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯ. Mallikarjuna Malikeri, NKS TV4 news, Yadgir.
ಒಂದು ಏನೋ ಮೋರಟಗಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ಅಟ್ಟಾಡಿಸಿ ಕೊಲೆ ಮಾಡಿದಾಗ್ಯೂ ಕೂಡ ಬೆಳಗ್ಗೆ ಅವರ ಸಂಬಂಧಿಕರು ಬಂದಾಗ ಪೊಲೀಸ್ ಇಲಾಖೆಯಲ್ಲಿದ್ದಂತ, ಪೊಲೀಸ್ ರಕ್ಷಣೆಯಲ್ಲಿ ರಕ್ಷಕರಾಗಿದ್ದಂತ ಎಸ್.ಎಂ. ಪಾಟೀಲ್ ಅವರು ಇಲ್ಲಿ ನೇರವಾಗಿ ಅವರ ಇದು ಗಮನಕ್ಕೆ ತರ್ತಾ ಇದ್ದೀನಿ. ಎಸ್.ಎಂ. ಪಾಟೀಲ್ ಅವರ ಮನೆಯವರು ಏನ್ ಕೇಸನ್ನು ಕೊಡ್ತಿದ್ರು ಅದನ್ನು ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಅವರು ಆ ಮನೆಯವರು ಅನುಮಾನ ವ್ಯಕ್ತಪಡಿಸಿದ್ರು ಕೂಡ, ಇದು ಕೊಲೆ ಅಂತ ಹೇಳಿದ್ರು ಕೂಡ ಇದು ಅನುಮಾನಾಸ್ಪದ ಸಾವು ಅಂತ ಹೇಳಿ ತಗೊಂತೀವಿ, ಆಮೇಲೆ ತನಿಖೆ ಮಾಡ್ತೀವಿ ಅಂತ ಹೇಳಿ.